ನಮಸ್ತೆ ಎಲ್ಲರಿಗೂ, Akanksha Charitable Trust YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಮಿರರ್ ಇಮೇಜಸ್. ಹನ್ನೊಂದನೇ ಪ್ರಶ್ನೆ, ಇಲ್ಲಿ ಒಂದು ಟ್ರಯಾಂಗಲ್ನ ರೀತಿ ಇರುವಂತಹ ಒಂದು ಇಮೇಜನ್ನು ಕೊಟ್ಟಿದ್ದಾರೆ. ಅಲ್ಲಿ ಟ್ರಯಾಂಗಲ್ ಕನ್ನಡಿಯ ಕಡೆಗೆ ಪಾಯಿಂಟ್ ಮಾಡ್ತಾ ಇದೆ ಹಾಗೂ ಕನ್ನಡಿಯನ್ನು ಆ ಚಿತ್ರದ ಎದುರುಭಾಗದಲ್ಲಿ ಇರಿಸಲಾಗಿದೆ. ಸರಿಯಾದ ಉತ್ತರವನ್ನು ಫೈಂಡ್ ಔಟ್ ಮಾಡುವ. ಇಲ್ಲಿ ಪ್ರತಿಬಿಂಬದಲ್ಲಿಯೂ ಕೂಡ ಆ ಟ್ರಯಾಂಗಲ್ ಎನ್ನುವಂಥದ್ದು ಕನ್ನಡಿಯನ್ನು ಪಾಯಿಂಟ್ ಮಾಡ್ತಾ ಇರಬೇಕು. ಆದ ಕಾರಣ ಸರಿಯಾದ ಉತ್ತರ ಆಪ್ಷನ್ ಮೂರು. ಹನ್ನೆರಡನೇ ಪ್ರಶ್ನೆ, ಇಲ್ಲಿ ಮೂರು ಸಂಖ್ಯೆಗಳನ್ನು ಮೂರು ವೃತ್ತಗಳ ಒಳಗಡೆ ಇರಿಸಲಾಗಿದೆ. ಕನ್ನಡಿಯನ್ನು ಅದರ ಎದುರು ಭಾಗದಲ್ಲಿ ಇರಿಸಲಾಗಿದೆ. ಇದರ ಪ್ರತಿಬಿಂಬದಲ್ಲಿ ಕೂಡ ಆ ಮೂರು ಸಂಖ್ಯೆಗಳು ತಲೆಕೆಳಗಾಗಿದ್ದು ಮತ್ತೆ ಅವು ಪ್ರತಿಬಿಂಬಕ್ಕೆ ಅನುಗುಣವಾಗಿ ಸ್ಥಾನಪಲ್ಲಟಗೊಂಡಿದೆ. ಆದ ಕಾರಣ ಸರಿಯಾದ ಉತ್ತರ ಆಪ್ಷನ್ ಒಂದು. ಹದಿಮೂರನೇ ಪ್ರಶ್ನೆ ಹೀಗಿದೆ. ಇಲ್ಲಿ ಒಂದು ಬಾಕ್ಸನ್ನು ನೀವು ಕಾಣ್ಬೋದು. ಬಾಕ್ಸ್ನ ಒಳಗಡೆ ಮನುಷ್ಯನ ರೀತಿ ಇರುವ ಒಂದು ಇಮೇಜ್ ಇದೆ, ಅದು ಸೆಂಟ್ರಲ್ ಇದೆ. ಅದೇ ಸರ್ಕಲ್ ಎನ್ನುವಂಥದ್ದು ಮೇಲಿನ ಎಡಭಾಗದಲ್ಲಿದೆ. ಕನ್ನಡಿಯನ್ನು ಚಿತ್ರದ ಎದುರು ಭಾಗದಲ್ಲಿ ಇರಿಸಲಾಗಿದೆ. ಸರಿಯಾದ ಉತ್ತರವನ್ನು ಫೈಂಡ್ ಔಟ್ ಮಾಡುವ. ಇಲ್ಲಿ ನೀವು ನೋಡ್ಲಿಕ್ಕೆ ಹೋದರೆ ಮೇಲಿನ ಎಡಭಾಗದಲ್ಲಿದ್ದಂಥ ವೃತ್ತವು ಪ್ರತಿಬಿಂಬದಲ್ಲಿ ಮೇಲಿನ ಬಲಭಾಗಕ್ಕೆ ಬಂದಿದೆ. ಮನುಷ್ಯನ ಕೈಕಾಲುಗಳು ಪ್ರತಿಬಿಂಬಕ್ಕೆ ಅನುಗುಣವಾಗಿ ಸ್ಥಾನಪಲ್ಲಟವಾಗಿದೆ. ಆದ ಕಾರಣ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಹದಿನಾಲ್ಕನೇ ಪ್ರಶ್ನೆ, ಇಲ್ಲಿ ನೀವು ಒಂದು ಬಾಕ್ಸನ್ನು ಕಾಣ್ಬೋದು. ಬಾಕ್ಸಿನ ಒಳಗಡೆ ಒಂದು ಆ್ಯರೋ ಹೆಡ್ ಇದೆ. ಈ ಆ್ಯರೋ ಹೆಡ್ ಕನ್ನಡಿಯ ಕಡೆಗೆ ಪಾಯಿಂಟ್ ಮಾಡ್ತಾ ಇದೆ. ಮತ್ತೆ ಆ ಬಾಕ್ಸ್ನ ಒಳಗಡೆ ಮೂರು ವೃತ್ತಗಳಿವೆ. ಕನ್ನಡಿಯನ್ನು ಚಿತ್ರದ ಎದುರು ಭಾಗದಲ್ಲಿ ಇರಿಸಲಾಗಿದೆ. ಆದ ಕಾರಣ ಪ್ರತಿಬಿಂಬದಲ್ಲಿಯೂ ಕೂಡ ಆ್ಯರೋ ಹೆಡ್ ಎನ್ನುವಂಥದ್ದು ಕನ್ನಡಿಯನ್ನೇ ಪಾಯಿಂಟ್ ಮಾಡ್ತಾ ಇರಬೇಕು. ಮತ್ತು ಮೂರು ಸರ್ಕಲ್ಗಳು ಪ್ರತಿಬಿಂಬಕ್ಕೆ ಅನುಗುಣವಾಗಿ ಸ್ಥಾನಪಲ್ಲಟವಾಗಬೇಕು. ಆದ ಕಾರಣ ಸರಿಯಾದ ಉತ್ತರ ಆಪ್ಷನ್ ಮೂರು. ಹದಿನೈದನೇ ಪ್ರಶ್ನೆ, ಇಲ್ಲಿ ನೀವು ಒಂದು ಬಾಕ್ಸನ್ನು ಕಾಣ್ಬೋದು. ಬಾಕ್ಸಿನ ಒಳಗಡೆ ಎರಡು ಸಿಂಬಲ್ಗಳನ್ನು ಇರಿಸಲಾಗಿದೆ. ಒಂದು ಸಿಂಬಲ್ ಮೇಲಿನ ಎಡಭಾಗದಲ್ಲಿದೆ, ಇನ್ನೊಂದು ಸಿಂಬಲ್ ಕೆಳಗಿನ ಬಲಭಾಗದಲ್ಲಿದೆ. ಕನ್ನಡಿಯನ್ನು ಚಿತ್ರದ ಎದುರುಭಾಗದಲ್ಲಿ ಇರಿಸಲಾಗಿದೆ. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರವನ್ನು ಗಮನಿಸುವ. ಮೇಲಿನ ಎಡಭಾಗದಲ್ಲಿದ್ದ ಮೇಲಿನ ಎಡಭಾಗದಲ್ಲಿದ್ದಂತಹ ಚಿಹ್ನೆಯು ಪ್ರತಿಬಿಂಬದಲ್ಲಿ ಬಲಭಾಗಕ್ಕೆ ಬಂದಿದೆ. ಅದೇ ಕೆಳಗಿನ ಬಲಭಾಗದಲ್ಲಿದ್ದಂತಹ ಚಿತ್ರವು ಪ್ರತಿಬಿಂಬದಲ್ಲಿ ಎಡಭಾಗಕ್ಕೆ ಬಂದಿದೆ. ಹೀಗೆ ನೋಡಲಿಕ್ಕೆ ಹೋದರೆ ಸರಿಯಾದ ಉತ್ತರ ಆಪ್ಷನ್ ಒಂದು ಎಂದು ತಿಳಿದು ಬರುತ್ತದೆ. ಇವತ್ತಿನ ವಿಷಯ ನಿಮ್ಮೆಲ್ಲರಿಗೂ ಅರ್ಥವಾಯ್ತಂದು ಬಯಸ್ತೇನೆ. ಪ್ರಶ್ನೆಗಳು ಅಥವಾ ಡೌಟ್ಗಳು ಏನಾದಿದ್ದರೆ comment ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿನ ಪ್ರಶ್ನೆಗಳಿಗಾಗಿ ಕೊನೆಯ ಎಪಿಸೋಡ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.